ಮತ್ತೆ ಪವಿತ್ರ ಗೌಡ ಸೇರಿ 7 ಜನ ಆರೋಪಿಗಳೇನಿದ್ರು ಅವರ ಬೇಲನ್ನ ಸುಪ್ರೀಂ ಕೋರ್ಟ್ ರದ್ದು ಮಾಡಿದೆ. ಏನ್ ಹೇಳಕ್ ಬಯಸ್ತೀರಾ ಸರ್ ಈ ಸಂದರ್ಭದಲ್ಲಿ?
ಸರ್, ಮೊದಲನೇದಾಗಿ darshan ಅವರ ಅಭಿಮಾನಿಗಳಿಗೆ ದುಃಖಕರವಾದ ದಿನ ಅಂತ ಹೇಳ್ತೀರಿ, ಒಪ್ಕೊಳ್ಳೋಣ. ಆದ್ರೆ ಕಾನೂನು ಎಲ್ರಿಗೂ ಒಂದೇ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಹೇಳಿದೆ.
ಓಕೆ.
ಸೊ ಅದನ್ನ ನಾವು ಗಮನಿಸಬೇಕಾಗುತ್ತೆ. ಆದ್ರೆ ಪ್ರಕರಣದ ಬಗ್ಗೆ ಮಾತಾಡ್ಕಂದ್ರೆ ಇಲ್ಲಿ ಅಭಿಮಾನಿಗಳು ಅಥವಾ darshan ಪವಿತ್ರ ಅನ್ನೋದಕ್ಕಿಂತ ಒಂದು ಪ್ರಕರಣ ಅಂತ ತಗೊಂಡಾಗ,
ಹ್ಮ್. ಹ್ಮ್.
ಒಂದು ಕೊಲೆ ಪ್ರಕರಣದಲ್ಲಿ ಯಾರೋ ಒಬ್ಬ ವ್ಯಕ್ತಿ ಒಂದು ಅಫಿಡವಿಟ್ ನ ಸಲ್ಲಿಸ್ತಾರೆ. ಸಲ್ಲಿಸಿ ನನಗೆ ಆಪರೇಷನ್ ಆಗ್ಬೇಕು, ಇಲ್ಲಾಂದ್ರೆ ಸ್ಟ್ರೋಕ್ ಆಗುವಂಥದ್ದು, ಗಂಡಸ್ತನ ಕಳ್ಕೊಳ್ಳುವಂಥದ್ದು ಆಗ್ಬಿಡುತ್ತೆ, ಸರ್ಜರಿ ಬಹಳ ಮುಖ್ಯ ಇದೆ, ಹಾಗಾಗಿ ನನಗೆ ಜಾಮೀನು ಬೇಕು ಅಂತ ಹೇಳಿ ಕೋರಿರ್ತಾರೆ.
ಓಕೆ.
ಆ ಅಫಿಡವಿಟ್ ನ ಸಲ್ಲಿಸಿ ಹೊರಗಡೆನೂ ಕೂಡ ಬಂದಿರ್ತಾರೆ. ಅದಾದ ನಂತರ ರೆಗ್ಯುಲರ್ ಬೇಲು ಆಗ್ಬಿಡುತ್ತೆ.
ಹ್ಮ್.
ಆರೋಪಿ 2ಕ್ಕೆ ಬೇಲಾಗಿದೆ ಅಂತ ಹೇಳಿ ಆರೋಪಿ 3, 4, 5, 6 ಎಲ್ರಿಗೂ ಬೇಲಾಗ್ಬಿಡುತ್ತೆ.
ಹ್ಮ್.
ಸೊ ಈ ರೀತಿಯಾಗಿ ಎಲ್ಲೋ ಒಂದು ಕಡೆ ಅಫಿಡವಿಟ್ ನ ಸಲ್ಲಿಸಿರೋದಕ್ಕೂ, ನಾನು ಸುಳ್ಳು ಅಂತ ಹೇಳ್ತಿಲ್ಲ, ಅಫಿಡವಿಟ್ ಸಲ್ಲಿಸಿರೋದಕ್ಕೂ ನ್ಯಾಯಾಲಯದ ಮುಂದೆ ಮತ್ತೆ ತಾವು ಆಪರೇಷನ್ ಮಾಡಿಸ್ಕೊಂಡಿರುವಂತದ್ದು ಎಲ್ಲೋ ಒಂದು ಕಡೆ ಸುಪ್ರೀಂ ಕೋರ್ಟ್ ಕಣ್ಣಿಗೆ ಕಾಡ್ಗಿಚ್ಚಾಗಿ ಕಾಣಿದೆ.
ಹ್ಮ್.
ಮತ್ತೆ ಬರೀ ಎರಡೇ ಅಲ್ಲ, ಅದೊಂದೇ ಅಲ್ಲ, ಎರಡನೇದು ತಾವು ಗಮನಿಸಿದಾಗ ತಾವು ಬಹಳ ಅದ್ಭುತವಾಗಿ ನೋಡ್ಬೋದು.
ಹ್ಮ್. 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 ಹ್ಮ್.
ಆಚೆಗಡೆ ಬಂದಾಗ ನಾರ್ಮಲ್ ಆಗಿಬಿಡುತ್ತೆ ಬಾಡಿ, ಅಂದ್ರೆ ಹಾಸ್ಪಿಟಲ್ಲೇ ಬೇಡ, ಟ್ರೀಟ್ಮೆಂಟು ಬೇಡ, ಆ ರೀತಿ ಆಗ್ಬಿಡುತ್ತೆ.
ಹ್ಮ್. ಹ್ಮ್. ಹ್ಮ್.
ಅದನ್ನು ಕೂಡ ಗಮನಿಸಿರ್ತಾರೆ. ಮೂರನೇದು, ಜೈಲಿನಲ್ಲಿ ಅವರ ಒಂದು ನಡವಳಿಕೆಯನ್ನು ಕೂಡ ಸುಪ್ರೀಂ ಕೋರ್ಟ್ ಗಮನಿಸಿದೆ ಸರ್. ಇದನ್ನೇ ಹೇಳೋದು ಅಂತದ್ದು, ನಾವೆಲ್ಲವನ್ನೂ ಕೂಡ ನಾಟಕವಾಗಿದ್ರೆ ಎಲ್ಲೂ ಕೂಡ ನಮಗೆ ನ್ಯಾಯ ಅಥವಾ ಧರ್ಮ ಸಿಗಲ್ಲ ಸರ್. ಎಲ್ಲೋ ಒಂದ್ ಕಡೆ ಸತ್ಯಕ್ಕೆ ಮಾತ್ರ ಧರ್ಮ ಅಂತ ಹೇಳುವಂಥದ್ದು. ಯಾಕೆಂದ್ರೆ ನೋಡಿ, ಎಲ್ಲೋ ಒಬ್ಬ ಬೇರೆ ಆರೋಪಿ, ನಾನು ಇವ್ರು ಅಂತ ಹೇಳ್ತಿಲ್ಲ, ಮತ್ತಾಗಿ ಹೇಳ್ತಿದ್ದೀನಿ, ಎಲ್ಲೋ ಒಂದ್ ಕಡೆ ಬೇರೆ ಅವನು ನಿಜವಾಗ್ಲೂ ಕಷ್ಟದಲ್ಲಿದ್ದ, ಅಲ್ಲಿ ನಿಜವಾಗ್ಲೂ ಏನು ಸುಖ ಇಲ್ಲ, 5 ಸ್ಟಾರ್ ಅಂತದಿಲ್ಲ, ರೂಮ್ ಅಂತದಿಲ್ಲ, ಅಂತವನಿಗೆ ಸುಪ್ರೀಂ ಕೋರ್ಟ್ ಸುಮ್ಮನೆ ಹೇಳಲ್ಲ.
ಹಾಂ. ಹಾಂ.
ಇಲ್ಲೇನಾಗುತ್ತೆ, ಜೈಲಿನಲ್ಲೂ ಕೂಡ ಅವರು ಆರಾಮಾಗಿ ಆ ಸಿಗರೇಟ್ ಸೇದ್ಕೊಂಡಿರುವಂಥದ್ದು, ಸಿಗರೇಟ್ ಸೇದ್ತಿರೋದು ಅಂತಂತಲ್ಲ, ಅಂದ್ರೆ ಅವರ ಆರೈಕೆ ಇರುವಂಥದ್ದು ಎಲ್ಲೂ ಕೂಡ ಅದು ಜೈಲ್ ಅಂತ ಕಾಣಿಸ್ತಿಲ್ಲ ಕಾನೂನು ರೀತಿ ಕಣ್ಣುಗಳಿಗೆ.
ಹ್ಮ್. ಹ್ಮ್.
ಜೈಲ್ ಜೈಲೇ, ಆದ್ರೆ ಜೈಲು ಕಳಿಸುವಂಥದ್ದು ಇವೆಲ್ಲವೂ ಕೂಡ ತಂಬಾಕಿರ್ಬೋದು ಅಥವಾ ಆಲ್ಕೋಹಾಲ್ ಇರ್ಬೋದು, ಮತ್ತೆ ಅಥವಾ ಸುಖವಾಗಿರುವಂಥದ್ದು ಅಲ್ಲ ಜಾಗ. ಅದು ಪರಿವರ್ತನೆ ಆಗುವಂಥದ್ದು, ಚೇಂಜ್ ಆಗುವಂಥದ್ದು, ಪನಿಷ್ಮೆಂಟ್ ಅಂತ ಕಳಿಸುವಂಥದ್ದು, ಅದನ್ನೂ ಕೂಡ ಎಲ್ಲೋ ಒಂದ್ ಕಡೆ ಬದಲಾಗಿದೆ ಅಂತ ಹೇಳಿ ಅದಕ್ಕೆ ಸುಪ್ರೀಂ ಕೋರ್ಟು ಇವತ್ತು ಅವ್ರಿಗೂ ಕೂಡ ಸಮನ್ಸ್ ಮಾಡಿದೆ. ಇದು ಈ ಆದೇಶ ಏನಿದೆ, ಈ ಅರ್ಜಿಯ ಆದೇಶ ದೇಶದ ಎಲ್ಲಾ ನ್ಯಾಯಾಲಯಕ್ಕೂ ಹೋಗ್ಬೇಕು ಅಂತ ಹೇಳಿದೆ. ಅದನ್ನು ನಾವು ನೋಡ್ಬೇಕು.
ಹ್ಮ್.
ದೇಶದ ಎಲ್ಲಾ ಜೈಲ್ಗಳಿಗೂ ಹೋಗ್ಬೇಕಾಗತ್ತೆ. ಆ ಸೂಪರಿಂಟೆಂಡೆಂಟ್ ಯಾರಿದ್ದಾರೆ, ಅವ್ನಿಗೆ ಯಾಕಿನ್ನ ಸಸ್ಪೆಂಡ್ ಮಾಡಿಲ್ಲ ಅಂತ ಕೇಳಿದೆ.
ಹ್ಮ್.
ಸೊ ಹಾಗಾಗಿ ಎಲ್ಲೋ ಒಂದ್ ಕಡೆ ಸರ್ ನಮಗೆ ಹಣ ಇದೆ, ಅಧಿಕಾರ ಇದೆ, ಎಲ್ಲವೂ ಇದೆ ಅಂದ ತಕ್ಷಣನೇ ನಮಗೆ ಎಲ್ಲವನ್ನೂ ಕೊಂಡ್ಕೋಬಹುದು, ಆದ್ರೆ ಕಾನೂನು, ನ್ಯಾಯ, ನೀತಿ, ಧರ್ಮವನ್ನ ಕೊಂಡ್ಕೊಳಕ್ಕಾಗಲ್ಲ. ಈ ದೇಶದ ಕಾನೂನು ಮುಂದೆ ಒಬ್ಬ ಬಡವನು ಒಂದೇ, ಒಬ್ಬ ಕೋಟ್ಯಾಧೀಶ್ವರನು ಒಂದೇ, ಒಬ್ಬ ಏನು ಅಂಬಾನಿ ಅಂತ ಹೇಳ್ತೀವಲ್ಲ, ಅಥವಾ ಏನೋ ಅವ್ರ ದೊಡ್ಡ ಒಬ್ಬ ಕರೋಡ್ಪತಿ ಅಂತ ಹೇಳ್ತೀವಲ್ಲ, ಅವನು ಕೂಡ ಒಂದೇ ಅನ್ನೋದಂಥದ್ದು ಈ ಒಂದು ಆದೇಶದಲ್ಲಿ ಬಹಳ ಸ್ಪಷ್ಟವಾಗಿ ತೋರಿಸಿದ್ದಾರೆ. ಹಾಗಾಗಿ ದೇಶದ ಕಾನೂನಿಗೆ ನಾವು ತಲೆ ಬಾಗ್ಲೇಬೇಕಾಗತ್ತೆ. ಈ ಕಾನೂನನ್ನು ಕೂಡ ನಾವು ಸಂತೋಷದಿಂದ ಸ್ವೀಕರಿಸ್ಕೊಬೇಕಾಗತ್ತೆ ಆದೇಶವನ್ನ. ಯಾಕಂದ್ರೆ ಅವರು ಏನು ಆದೇಶವನ್ನ ಎರಡು ನ್ಯಾಯಾಧೀಶರು, ಇಬ್ರು ನ್ಯಾಯಾಧೀಶರು ಕುಂತ್ಕೊಂಡು ಅದನ್ನ ಬರ್ದಿದಾರೋ, ಅವರು ಏನು ಅಷ್ಟು ಆ ಹುದ್ದೆ ಇದೆಯಲ್ಲ ಸರ್, ಅಷ್ಟು ಸುಲಭವಾಗಿಲ್ಲ. ಅದನ್ನ ನಾವು ಭಗವಂತನಿಗೆ ಹೋಲಿಸುವಂಥದ್ದು, ದೇವರಿಗೆ ಹೋಲಿಸುವಂಥದ್ದು. ಸೊ ಹಾಗಾಗಿ ಆ ಆದೇಶದ, ಕಾನೂನು ಆದೇಶದ ಬಗ್ಗೆ ಯಾರು ಕೂಡ ಟಿಪ್ಪಣಿ ಮಾಡಂಗಿಲ್ಲ, ಕಾಮೆಂಟ್ ಮಾಡಂಗಿಲ್ಲ. ಆ ಸಂವಿಧಾನದಲ್ಲಿ ಒಂದು ಚೆನ್ನಾಗಿ ಹೇಳಿದ್ದಾರೆ. ಸೊ ಹಾಗಾಗಿ ಈ ಆದೇಶವನ್ನ ನಾವು ಸಂಪೂರ್ಣವಾಗಿ ಸ್ವಾಗತಿಸಬಹುದು. ಈ ರೀತಿ ತಪ್ಪುಗಳು ಸಮಾಜದಲ್ಲಿ ಆಗ್ಬಾರ್ದು ಅಂತ ಹೇಳಿ ನಾವು ಕೂಡ ಸಿಕ್ಕದವ್ರಿಗೆ, ಹೇಳದವ್ರಿಗೆ, ನೋಡಿದವ್ರಿಗೆ ಇದು ಒಂದು ಮಾಹಿತಿಯನ್ನು ಕೊಡ್ಬೋದು ಅನ್ನೋ ಒಂದು ನನ್ನ ಅಭಿಪ್ರಾಯ ಸರ್.
ಸರ್, ಜೊತೆಗೆ ಸುಪ್ರೀಂ ಕೋರ್ಟ್ ಇನ್ನೊಂದು ಮಾತನ್ನ ಹೇಳುತ್ತೆ, ಇದು ಲ್ಯಾಂಡ್ ಮಾರ್ಕ್ ಆದೇಶ ಅಂತ.
ಹೌದು ಸರ್.
ಏನ್ ಸರ್ ಇದು ಲ್ಯಾಂಡ್ ಮಾರ್ಕ್ ಆದೇಶ ಅಂದ್ರೆ?
ಅಂದ್ರೆ ಎಲ್ಲೋ ಒಂದು ಕಡೆ ಎಲ್ಲ ಆದೇಶಗಳು ಕೂಡ ಲ್ಯಾಂಡ್ ಮಾರ್ಕ್ ಆಗಲ್ಲ.
ಹ್ಮ್
ಅಂದ್ರೆ ಎಲ್ಲವನ್ನೂ ಕೂಡ ನಾವು ಅಳವಡಿಸ್ಕೊಳ್ಳಲ್ಲ.
ಹ್ಮ್
ಅಂದ್ರೆ ಈ ಒಂದು ಪ್ರಕರಣದಲ್ಲಿ ನಡೆದಿರುವಂತ ಘಟನೆಗಳು, ಆಗಿರುವಂತ ಬೇಲು, ಇನ್ನ ಜಡ್ಜ್ಮೆಂಟ್ ಆಗಿಲ್ಲ ಸರ್.
ಹ್ಮ್
ಕೊಲೆ ಪ್ರಕರಣದಿಂದ ಜಡ್ಜ್ಮೆಂಟ್ ಆಗಿಲ್ಲ.
ಹ್ಮ್
ಅವ್ರು ಗಿಲ್ಟೋ ನಾಟ್ ಗಿಲ್ಟೋ, ಇವ್ರ ಆರೋಪ ಅಪರಾಧಿನೋ ಅಪರಾಧಿ ಅನ್ನೋ ಅಂತ ಪ್ರೂವ್ ಆಗಿಲ್ಲ.
ಓಕೆ.
ಬರೇ ಬೇಲಿನ ಮೇಲೆ ಆದೇಶ ಆಗಿರುವಂತದ್ದು ಲ್ಯಾಂಡ್ ಮಾರ್ಕ್ ಅಂದ್ರೆ ಇದು ಎಲ್ಲರೂ ಕೂಡ ಇದನ್ನ ಗಮನಿಸಬೇಕು ಮತ್ತೆ ಫಾಲೋ ಮಾಡಬೇಕು.
ಹ್ಮ್ ಓಕೆ.
ಇಂಥ ಒಂದು ಸನ್ನಿವೇಶಗಳು ಎಲ್ಲೂ ಕೂಡ ಎಲ್ಲೂ ಬರಬಾರ್ದು. ಬಂದಾಗ ಎಲ್ಲವೂ ಕೂಡ ಈ ಆದೇಶವನ್ನ ನೀವು ಕೋರ್ಟ್ ಆಗಿ ಮಾಡ್ಕೊಂಡು ಕೋರ್ಟ್ ಮುಂದೆ ಇಡ್ಬೋದು.
ಹ್ಮ್ ಹ್ಮ್
ಮತ್ತೆ ನ್ಯಾಯಾಧೀಶರು ಕೂಡ ಅಷ್ಟೇ ಜಾಮೀನನ್ನ ಕೊಡ್ಬೇಕಂದಾಗ ಇವೆಲ್ಲವನ್ನು ಕೂಡ ಗಮನಿಸಿ ಅನ್ನೋ ರೀತಿಯ ಒಂದು ಏನು ಒಂದು ಆದೇಶನ ಅಂತ ಹೇಳ್ಬೋದು, ಅದನ್ನ ಕೊಟ್ಟಿದಾರೋ ಇದು ಲ್ಯಾಂಡ್ ಮಾರ್ಕ್ ಆಗಲಿ ಅಂತ ಅನ್ನೋದೇ ಒಂದು. ಈ ರೀತಿ ಆಗ್ಬಾರ್ದು ಮತ್ತೊಮ್ಮೆ ಅನ್ನೋವಂಥದ್ದು.
ಜೊತೆಗೆ ಈಗ ಜೊತೆಗೆ ಸರ್, darshan ಮತ್ತು ಆ 7 ಜನ ಆರೋಪಿಗಳಿಗೆ ಮುಂದಿನ ದಿನಗಳಲ್ಲಿ ಈಗ ಯಾವಾಗ ಅವರು ಜೈಲ್ಗೆ ಹೋಗ್ಬೇಕಾಗುತ್ತೆ, ಅಥವಾ ಇದಕ್ಕೂ ಮೇಲ್ಮನವಿ ಸಲ್ಲಿಸುವಂತ ಅವಕಾಶಗಳಿದೆಯಾ? ಈ ಬೇಲ್ ರದ್ದು ಕೋರಿ?
ಸಂತೋಷ್ ಸರ್, ಇವಾಗ ಗಾಡಿ ಹೈವೇಲಿ ಹೋಗ್ತಾ ಇತ್ತು, ನಿಂತೋಗಿದೆ.
ಹಾ, ಓಕೆ.
ನೆಟ್ಟು ಬೋಲ್ಟು ಟೈರು ಎಲ್ಲ ಬಿಚ್ಚೋಯ್ತು.
ಹ್ಮ್
ಇನ್ ಎಲ್ಲೂ ಕೂಡ ಸುಪ್ರೀಂ ಕೋರ್ಟ್ಗೆ ಹೋದ್ರು ಕೂಡ ಈ ಜಾಮೀನು ಅಷ್ಟು ಈಸಿಯಾಗಿ ಆಗಲ್ಲ. ಯಾಕೆ ಅಂದ್ರೆ ಸುಪ್ರೀಂ ಕೋರ್ಟ್ ಹೈಕೋರ್ಟ್ ನಲ್ಲಿ ಆಗಿರುವಂತ ಬೇಲ್ನೇ ಕ್ಯಾನ್ಸಲ್ ಮಾಡಿದೆ.
ಹಾ,
ಇನ್ನು ತಿರ್ಗಾ ಸುಪ್ರೀಂ ಕೋರ್ಟ್ಗೆ ಹೋದ್ರೆ ಅದೇ ಪೀಠ ತಿರ್ಗಾ ಬೇಲ್ ಕೊಡುತ್ತಾ?
ಹೌದು ಹೌದು.
ಸಾಧ್ಯವೇ ಇಲ್ಲ.
ಅಂದ್ರೆ ಸರ್, ಹ್ಮ್
ಸೊ ಈ ಪ್ರಕರಣ ಲ್ಯಾಂಡ್ ಮಾರ್ಕ್ ಜಡ್ಜ್ಮೆಂಟ್ ಆಗಿರೋದ್ರಿಂದ ಬೇಲಿನ ಕನಸು ಮರ್ತೋಗ್ಬೇಕು ಅನ್ನುವಂಥದ್ದು ನನ್ನ ಅಭಿಪ್ರಾಯ.
ಹ್ಮ್
ಹೋಗಿ ಫೈಲ್ ಮಾಡ್ಬೋದು ಸುಪ್ರೀಂ ಕೋರ್ಟ್ಗೆ, ಕ್ಯಾನ್ಸಲ್ ಆಗಿರೋನ ತಿರ್ಗಾ ಡಬಲ್ ಬೆಂಚ್ ಟ್ರಿಪಲ್ ಬೆಂಚ್ ಎಲ್ಲ ಫೈಲ್ ಮಾಡ್ಬೋದು.
ಓಕೆ.
ಬಟ್ ಪ್ರಕರಣದ ತೀವ್ರತೆಗಿಂತ ಪ್ರಕರಣದಲ್ಲಿರುವಂತಹ ಆರೋಪಿಗಳ ನಡವಳಿಕೆಯ ಮೇಲೆ ಈ ಒಂದು ಆದೇಶವನ್ನು ನೋಡ್ತಾ ಇದೆ ಸುಪ್ರೀಂ ಕೋರ್ಟ್.
ಜೊತೆಗೆ ಒಂದು ಆದೇಶ ಕೊಟ್ಟಿದೆ, ಮತ್ತೆ ಬಂಧಿಸಬೇಕು ಅಂತ.
ಸೊ
ಯಾವಾಗ ಆಗುತ್ತೆ ಸರ್ ಈ ಬಂಧನ ಅದೆಲ್ಲ?
ಮತ್ತೆ ಇನ್ನೊಂದು ಎರಡನೇದು ಅದೇ ಆದೇಶದಲ್ಲಿ ತ್ವರಿತ ರೀತಿಯಲ್ಲಿ ಇದನ್ನ ನೀವು ಜಡ್ಜ್ಮೆಂಟ್ ನ ಕೊಡಬೇಕು, ನಿರ್ಧಾರ ಮಾಡಬೇಕು ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ.
ಹಾಂ ಹಾಂ ಓಕೆ.
ಯಾಕೆ ಅಂದ್ರೆ ಬೇಲಿನ ಅವಕಾಶ ಇಲ್ದಿರೋ ಕಾರಣಕ್ಕೆ ಬೇಗ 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 ಮುಗಿಸ್ಬೇಕಾಗುತ್ತೆ.
ಹ್ಮ್
ತಾವು ಪ್ರಜ್ವಲ್ ಅವರದ್ದು ನೋಡಿದ್ರಿ ಪ್ರಕರಣವನ್ನ, ಕೇವಲ 14 ತಿಂಗಳಲ್ಲಿ ಎವಿಡೆನ್ಸ್ ಎಲ್ಲ ಆಗೋಯ್ತು.
ಹ್ಮ್ ಹ್ಮ್
ಎಲ್ರಿಗೂ ಆಶ್ಚರ್ಯ, ಜಡ್ಜ್ಮೆಂಟ್ ಬಂದ್ಬಿಡ್ತಾ ಜಡ್ಜ್ಮೆಂಟ್ ಬಂದ್ಬಿಡ್ತಾ ಅನ್ನೋಂಥ ಆಶ್ಚರ್ಯ. ಇಲ್ಲ ಅನ್ಸುತ್ತೆ ನೋಡು ಅಂತ ಇದನ್ಸುತ್ತೆ ಅಂತಿದ್ರು, ಕನ್ಫ್ಯೂಷನ್ ಇತ್ತು.
ಹ್ಮ್ ಹ್ಮ್
ಸೊ ಆ ರೀತಿಯಾಗಿ ಇನ್ನೊಂದು 6-7 ತಿಂಗಳಲ್ಲಿ ಈ ಪ್ರಕರಣದ ಏನು ಜಡ್ಜ್ಮೆಂಟೇ ಬಂದ್ಬಿಡುತ್ತೆ ಅನ್ನೋದು ನನ್ನ ಅಭಿಪ್ರಾಯ ಸರ್.
ಎಲ್ಲ ಒಂದು ರೀತಿ ಈ ಪ್ರಕರಣದ ತಾರ್ಕಿಕವಾಗಿ ಅಂತ್ಯ ಕಾಣಿಸ್ಬೇಕು ಅಂತ ಕೋರ್ಟ್ ಕೂಡ ನಿರ್ಧಾರ ಮಾಡ್ದಂಗಿದೆ.
ಎಸ್ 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 ಇದು ಬೇಗ, ಯಾಕಂದ್ರೆ ಇರೋದು ಅದೊಂದೇ ಆಪ್ಷನ್. ಏನಂದ್ರೆ ಜೈಲ್ನಲ್ಲಿ ಮತ್ತೆ ಸೌಕರ್ಯಗಳು ಕೊಡಬಾರ್ದು, ಜೈಲ್ನಲ್ಲಿ ಕಾಯ್ದೆಗಳ ತರನೇ ಇರಬೇಕು, ಸೂಪರಿಂಟೆಂಡೆಂಟ್ಗಳಿಗೆ ವಾಚ್ ಮಾಡಬೇಕು, ಇಲ್ಲ ಸಸ್ಪೆನ್ಷನ್ ಮಾಡ್ತೀವಿ ನೋಡಿ.
ಹ್ಮ್ ಓಕೆ. ಹ್ಮ್
ಇವೆಲ್ಲ ಒಂದು ರೂಲ್ಸ್ ರೆಗ್ಯುಲೇಷನ್ಸ್ ಲ್ಯಾಂಡ್ ಮಾರ್ಕ್ ಅಲ್ವಾ? ಮತ್ತೆ ಜೈಲ್ನಲ್ಲಿ ಇರುವಂತ ಸೌಕರ್ಯಗಳೆಲ್ಲ ಕಟ್ಟಾಗಬೇಕು, ಜೈಲ್ನಲ್ಲಿ ನಡೀತಿರುವಂತ ಅಧಿಕಾರಿಗಳ ಮೇಲೆ ಎಂಕ್ವೈರಿ ಆಗಬೇಕು.
ಹ್ಮ್
ಈ ಪ್ರಕರಣವನ್ನ ಸರ್ಕಾರ ಅಪೀಲ್ ಬಂದಿದೆ ಡೆಲ್ಲಿ ತನಕ, ಸುಪ್ರೀಂ ಕೋರ್ಟ್ ತನಕ.
ಹ್ಮ್
ಇಲ್ಲಿ ನಡೆದಿರುವಂತ ತಪ್ಪುಗಳೇನು? ಅಫಿಡವಿಟ್ ತಪ್ಪಾಗಿ ಸಲ್ಲಿಸಿದ್ದೀರಿ, ಆಪರೇಷನ್ ಆಗಿಲ್ಲ, ಆರೋಪಿಗಳು ಏನ್ ಮಾಡಿದ್ದಾರೆ, ಆರೋಪಿಗಳು ಯಾರು, ಹಣಬಲರ ಅಥವಾ ಹೆಸರಿರುವಂತವರ, ದೇಶದ ರಾಜಕಾರಣನ, ಇವೆಲ್ಲವನ್ನೂ ಕೂಡ ಗಮನಿಸಿದೆ.
ಹ್ಮ್
ಅವ್ರಿಗಿರುವಂತ ಕಾಂಟ್ಯಾಕ್ಟ್ಗಳು ಏನು ಅನ್ನೋದು ಗಮನಿಸಿದೆ. ಇವೆಲ್ಲವನ್ನು ಗಮನಿಸಿ ನೀವು ಇವೆಲ್ಲವನ್ನೂ ಮಾಡಿ ಬೇಗ ಬೇಗ ಬೇಗ, ಯಾಕಂದ್ರೆ ಎವಿಡೆನ್ಸ್ ನಾಶ ಆಗಬಾರ್ದು, ಎವಿಡೆನ್ಸ್ಗಳು ನಾಶ ಆಗ್ಬಿಡುತ್ತೆ ಲೇಟಾಗಾದ್ರೆ.
ಹ್ಮ್
ಹಾಗಾಗಿ ಎವಿಡೆನ್ಸ್ಗಳು ನಾಶ ಆಗದಿರೋ ರೀತಿ ಬೇಗ ಬೇಗ ಪ್ರಕರಣದ ಒಂದು ಅಂತಿಮವನ್ನ ತಗೊಂಡೋಗಿ ಅಂತ ಹೇಳಿದೆ.
ಹ್ಮ್
ಹಾಗಾಗಿ ಇವೆಲ್ಲವೂ ಒಂದು ಲ್ಯಾಂಡ್ ಮಾರ್ಕ್ ಜಡ್ಜ್ಮೆಂಟ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸಂತೋಷ್ ಸರ್.
ಹಾಗಾದ್ರೆ darshan ಅವರ ಮುಂದಿನ ದಾರಿ ಏನು ಸರ್? ಏನ್ ಮಾಡಕ್ ಸಾಧ್ಯ ಇದೆ ಅವರಿಂದ ಈಗ?
ಸರ್, darshan ಅವರ ಮುಂದಿನ ದಾರಿ ಒಬ್ಬ ವಕೀಲನಾಗಿ ಏನ್ ಹೇಳಬಲ್ಲೆ ನಾನು?
ಹ್ಮ್ ಹ್ಮ್
darshan ಅವರ ಮುಂದಿನ ದಾರಿ ಈಗ ಬಳ್ಳಾರಿ ಹತ್ತ ಅಂತ ಹೇಳ್ಬೋದು ಒಂದು.
ಹ್ಮ್
ಎರಡನೇದು, darshan ಅವರು ಮತ್ತೆ ವಕೀಲರ ಸಂಪರ್ಕವನ್ನ ಮಾಡ್ತಾರೆ.
ಹ್ಮ್
ಅವ್ರಿಗಿರುವಂತ ಕಾನೂನಿನ ಅವಕಾಶಗಳೇನು? ಸಿನಿಮಾ ಅಲ್ವಲ್ಲ ಇದು, ಸಿನಿಮಾ ಅಲ್ಲ, ಕಾನೂನಿನ ಅವಕಾಶಗಳೇನು, ಸಂವಿಧಾನದಲ್ಲಿ ನನಗೇನು ಅವಕಾಶ ಇದೆ, ನಾನು ಎಲ್ಲಿ ಬೇಲ್ ಹಾಕ್ಬೋದು, ನಾನು ಹೆಂಗೆ ಬೇಗ ಆಚೆ ಬರ್ಬೋದು,
ಹೌದೌದು. ಹ್ಮ್ ಹ್ಮ್ ಹ್ಮ್
ನಾನು ಹೇಗೆ ಕೇಸಿಂದ ಬೇಗ ಇಲ್ಲಿಂದ ಅಂದ್ರೆ ಜೈಲಿಂದ ಬೇಗ ಆಚೆ ಹೇಗೆ ಬರ್ಬೋದು ಅನ್ನೋದನ್ನೇ ಕೂಡ ಅವರು ಗಮನಿಸಬೇಕಾಗತ್ತೆ.
ಹಾಂ
ಅದು ಬಿಟ್ಟರೆ ಅವ್ರ ದಾರಿ ಇನ್ನು ಅವ್ರಿಗೆ ಗೊತ್ತು.
ಹಾಂ
ಎರಡನೇದು ಸರ್, ನಾನು ಒಬ್ಬ ವಕೀಲನಾಗಿ ಹೇಳಲ್ಲ, ಒಬ್ಬ ಮನುಷ್ಯನಾಗಿ ಹೇಳ್ತೀನಿ.
ಹಾಂ
ನಾವು ಧರ್ಮ ಕರ್ಮ ಅವೆಲ್ಲವನ್ನು ನೋಡ್ಬೇಕು ಸರ್. ಒಂದು ನನ್ನ ಒಂದು ಅನುಭವ ಸರ್,
ಹ್ಮ್
ನಾವು ದೇವರುಗಳ ಒಂದು ಮೊರೆಯನ್ನು ಹೋಗ್ಬಾರ್ದು.
ಹ್ಮ್
ಆದ್ರೆ ದೇವ್ರ ಮೊರೆ ಹೋದ್ರೆ ಭಗವಂತನ ದಾರಿಯಲ್ಲೇ ಇರಬೇಕು ಸರ್.
ಹ್ಮ್ ಹ್ಮ್. ಅಂದ್ರೆ ನಾವು ಒಳ್ಳೆ ರೀತಿ ನಡೆದಾಗ ಮಾತ್ರ ದೇವ್ರು ನಮಗ್ ದಾರಿ ತೋರ್ತಾನೆ ಅಂತ.
ಇಲ್ಲ ಅಂದ್ರೆ ಬಹಳ ಕಷ್ಟ. ಅದೇ ನಾವ್ ಹೇಳ್ತೀವಲ್ಲ, ಅಲ್ಲಿ ದೇವ್ರನ್ನ ಟಚ್ ಮಾಡಕ್ ಹೋಗ್ಬಿಟ್ರೆ ಏನೂ ಇಲ್ಲ ಅಂತ ಇದ್ದು ಬಿಡ್ಬೇಕು ಸುಮ್ನೆ.
ಹ್ಮ್ ಹ್ಮ್
ಇಲ್ಲ, ಒಬ್ಬ ಇದ್ದಾನೆ ಆ ಭಗವಂತ, ಈ ಭೂಮಿಯನ್ನ ಕಾಪಾಡ್ತಿರೋದೇ ಅವನೇ, ಇದೆಲ್ಲವನ್ನೂ ಪ್ರಕೃತಿಯಲ್ಲೆಲ್ಲ ಅವನೇ ಕಾಪಾಡ್ತಾ ಇರೋದು ಅಂತ ನಾವು ಅವ್ರ ಹತ್ರ ಹೋದಾಗ, ನಮ್ಮ ಕಷ್ಟ ಕಾರಣಗಳು ನೋಡ್ಕೊಂಡು ನಾವು ಅವ್ರ ಹತ್ರ ಹೋದಾಗ,
ಹ್ಮ್ ನಾವು ಕೂಡ ನಮ್ ದಾರಿನೂ ಸರಿ ಇರ್ಬೇಕು ಅಂತೀರಾ?
ಬಹಳಷ್ಟು ಹುಷಾರಾಗಿರ್ಬೇಕು. ಯಾಕಂದ್ರೆ ಅಲ್ಲಿ ಹೋದ್ಮೇಲೆ ನಾವ್ ಯಾವ್ದೇ ರೀತಿ ತಪ್ಪು ಮಾಡಬಾರ್ದು.
ಹ್ಮ್
ಅವ್ನು ನಡೆದಿರೋ ದಾರಿ, ಅವ್ನು ನಡೆಸೋ ದಾರಿಲೇ ಹೋಗ್ಬೇಕು ಧರ್ಮ ಕರ್ಮ ಅಂತ ಹೇಳಿ. ಆಗ ಮಾತ್ರ ಆ ದೇವರು ಒಲಿತಾನೆ ಸರ್. ಇಲ್ಲಾಂದ್ರೆ ಎಲ್ಲವೂ ಕೂಡ ಎಂಥವನಿಗೆ ಎಲ್ಲವೂ ಕೂಡ ಬದಲಾಗ್ಬಿಡುತ್ತೆ ಸರ್.
ಹ್ಮ್. ಈಗ ಮತ್ತೆ ಈಗ ಹೇಳಿದ್ರೆ ಬಳ್ಳಾರಿ ಜೈಲಿಗೆ ಹೋಗ್ತಾರೆ ಅಂತ, ಅದು ಆ ಪ್ರೊಸೀಜರ್ ಯಾವಾಗ ಆಗ್ಬೋದು ಸರ್? ಅದು ಇನ್ನೂ ಸಮಯ ಹಿಡಿಯುತ್ತಾ ಅಥವಾ ಇವತ್ತಿಂದನೇ ಅದು ಕಾರ್ಯರೂಪಕ್ಕೆ ಬರುತ್ತಾ?
ಸರ್, ಸುಪ್ರೀಂ ಕೋರ್ಟು ಬೇರೆ ಕೇಸ್ಗಳಲ್ಲಿ, ಬೇರೆ ಪ್ರಕರಣಗಳಲ್ಲಿ ಸಮಯದ ಅವಕಾಶ ಕೊಡುತ್ತೆ,
ಹ್ಮ್ ಹ್ಮ್
ಒಂದು ವಾರ, ಒಂದು ತಿಂಗಳು ಅಂತ.
ಹ್ಮ್
darshan ಅವರ ಪ್ರಕರಣದಲ್ಲಿ ನೀನು ಇವತ್ತೇ ಅರೆಸ್ಟ್ ಮಾಡಬೇಕು ಅಂತ ನಿರ್ದೇಶನ ಮಾಡಿದೆ, ಸರೆಂಡರ್ ಅಲ್ಲ.
ಓಕೆ.
ನೀವು ಹೋಗಿ ಕೋರ್ಟ್ ಸರೆಂಡರ್ ಆಗಬೇಕು ಅಂತ ಹೇಳಿಲ್ಲ, ಪೊಲೀಸ್ ನಿರ್ದೇಶನ ಮಾಡಿದೆ, ನೀವು ಇವತ್ತೇ ಹೋಗಿ ಅವ್ರನ್ನೆಲ್ಲ ಅರೆಸ್ಟ್ ಮಾಡಬೇಕು ಅಂತ ಹೇಳಿ.
ಹಾಂ ಹಾಂ ಹಾಂ. ಹ್ಮ್
ಅಂದ್ರೆ ಸುಪ್ರೀಂ ಕೋರ್ಟ್ ನೋಡಿರುವಂತ ರೀತಿ ಯಾವ ರೀತಿ ಇದೆ ಅಂದ್ರೆ, ಎಲ್ಲೋ ಒಂದು ಕಡೆ ನಮಗೂ ಕೂಡ ಅನಲೈಸ್ ಆಗದಿರುವಂತದ್ದು ದಾಖಲಾತಿಗಳನ್ನ ತುಂಬಾ ಅತಿ ಸೂಕ್ಷ್ಮವಾಗಿ ಗಮನಿಸಿದೆ.
ಹ್ಮ್ ಹ್ಮ್ ಹ್ಮ್.
ಎಲ್ಲೋ ಒಂದು ಕಡೆ ಹಟ್ಟಹಾಸ ಇರ್ಬೋದು ಅಥವಾ ಕಾನೂನಿನ ಉಲ್ಲಂಘನೆ ಇರ್ಬೋದು, ಅತಿ ದೊಡ್ಡದಾಗಿ ಕಾಣ್ತಿದೆ ಆ ದಾಖಲಾತಿಗಳಲ್ಲಿ. ಹಾಗಾಗಿ ಅದು ಈ ರೀತಿಯಾಗಿ ಒಂದು ಈ ರೀತಿಯಾದ ಒಂದು ಆದೇಶವನ್ನು ಹೊರಬಂದಿದೆ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ ಸರ್.
ಧನ್ಯವಾದಗಳು ಸರ್.
Thank you.